ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಗುರುವಾರ ನೋಡಿ, ಎಲ್ಲ ಕೆಲಸ ಮುಗಿಯೋ ಅಷ್ಟರಲ್ಲಿ ಮೂರು ಮುಕ್ಕಾಲು ಆಗೋಯ್ತು ನೋಡಿ. ಸೊ ಬೆಳಗ್ಗೆ ಪೂಜೆ ಮಾಡಿರೋದು ಅದು. ನನ್ನ ಕೆಲಸ ಮುಗಿಯೋ ಅಷ್ಟರಲ್ಲಿ ಇಷ್ಟೊತ್ತಾಗೋಯ್ತು ಫ್ರೆಂಡ್ಸ್. ನಂದು ಊಟ ಕೂಡ ಮಾಡಲಿಲ್ಲ ನಾನು ಮಧ್ಯಾಹ್ನ. ಮಧ್ಯಾಹ್ನ ಊಟ ಮಾಡೋದಿಲ್ಲ ನಾನು. ಸ್ವಲ್ಪ ಸೀರೆಗಳೆಲ್ಲ ಇತ್ತು ಕುಚ್ಚು ಕಟ್ಟೋದು. ಇವತ್ತು ಕಟ್ಟೋಣ ಅಂತ ಅಂದ್ಕೊಂಡಿದ್ದೆ. ಅಂದರೆ ಒಂದೆರಡು ಸೀರೆ ಆದರೂ ಇವತ್ತು ಕುಚ್ಚು ಕಟ್ಟೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಎರಡು ಸೀರೆ ಕಟ್ಟೋಕ್ಕಾಗಲಿಲ್ಲ ನನಗೆ. ಇನ್ನು ಮೂರುವರೆನೇ, ಬಟ್ ನೈಟ್ ಅಡುಗೆಗೆಲ್ಲ ರೆಡಿ ಮಾಡಬೇಕು. ಅದಕ್ಕೋಸ್ಕರ ಒಂದು ಸೀರೆ ಮಾತ್ರ ಇವತ್ತು ಕುಚ್ಚು ಕಟ್ಟಿದ್ದೀನಿ. ಅಂದರೆ ನೈಟು ಸ್ವಲ್ಪ ಮಲಗೋದು ಲೇಟಾಗಿತ್ತು ನನಗೆ, ಅದಕ್ಕೋಸ್ಕರ ಬೆಳಗ್ಗೆ ಎದ್ದೇಳೋದು ಕೂಡ ಲೇಟಾಯಿತು. ಕೆಲಸಗಳು ಅದು ಸರ್ವೋಯ್ತು. ಒಂದೆರಡು ಬ್ಲೌಸ್ ಇತ್ತು, ಬ್ಲೌಸೆಲ್ಲ ಹೊಲ್ದಾಯ್ತು. ಅದಕ್ಕೆ ಇವಾಗ ಒಂದು ಸೀರೆ ಎರಡು ಬ್ಲೌಸ್ ಹೊಲ್ದ್ಬಿಟ್ಟು ಒಂದು ಸೀರೆ ಕುಚ್ಚು ಕಟ್ಟಿದ್ದೀನಿ. ಆ ಸೀರೆ ಕುಚ್ಚು ಯಾವ ಥರ ಬಂದಿದೆ ಏನು ಅಂತ ನಾನು ತೋರಿಸ್ತೀನಿ. ನೋಡಿ ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ ನನಗೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಅಂದರೆ ಹೊಸ್ದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಯಾರು ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಅಂದರೆ ವೀಡಿಯೋಸ್ ನೋಡ್ತಾ ಇದ್ದೀರಾ ಬಟ್ ಲೈಕ್ ಕೊಡ್ತಾ ಇಲ್ಲ, ಬಟ್ ಲೈಕ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ ನಾನು. Thank you friends. ಯಾರೆಲ್ಲ ಲೈಕ್ ಮಾಡಿಲ್ಲ ಲೈಕ್ ಮಾಡಿ. ಜೊತೆಗೆ ಇದು ಕುಚ್ಚು ಯಾವ ಥರ ಬಂದಿದೆ ಅಂತ ನನಗೆ ಹೇಳಿ, ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಎರಡು ಸೀರೆ ಇವತ್ತು ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಬೇರೆ ಕೆಲಸಗಳೆಲ್ಲ ಬಂದಿದ್ದರಿಂದ ಒಂದೇ ಸೀರೆ ಕುಚ್ಚು ಕಟ್ಟೋಕ್ಕಾಗಿದ್ದಿದ್ದು. ಏಕೆಂದರೆ ಬಟ್ಟೆನೂ ಹೊಲಿಯೋದಿತ್ತು, ಮನೆ ಕೆಲಸನೂ ಇತ್ತು ಸ್ವಲ್ಪ. ಅದಕ್ಕೋಸ್ಕರ ಇವತ್ತು ಒಂದೇ ಒಂದು ಸೀರೆ ಕುಚ್ಚು ಕಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ. ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ ನಾನಿವಾಗ. ಸೊ ನೀವು ಕೂಡ ನೋಡಿ ಅದು ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ ನನಗೆ. ಸೊ ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ ನೋಡಿ. ಸೊ ಈ ಥರ ಬಂದಿದೆ ಫ್ರೆಂಡ್ಸ್. ಲೀಫ್ದು ಲೀಫ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಜೊತೆಗೆ ಚಿಕ್ಕ ಚಿಕ್ಕದು ಮಣಿಗಳು ಹಾಕಿ, ಇಲ್ಲಿ ದೊಡ್ಡ ಮಣಿನೂ ಹಾಕೋಬೋದು. ಸೊ ದೊಡ್ಡ ಮಣಿನೂ ಸಹ ಹಾಕೋಬೋದು ಇಲ್ಲಿ. ನನಗೆ ಚಿಕ್ಕ ಮಣಿನೇ ಸಾಕು ಅನ್ನಿಸ್ತು, ಸೊ ಹಂಗಾಗಿ ಚಿಕ್ಕ ಮಣಿನೇ ಹಾಕಿದ್ದೀನಿ. ಆಮೇಲೆ ಇದೂ ಅಷ್ಟೇ ಫ್ರೆಂಡ್ಸ್, ಇದು ಇನ್ನೂ ಉದ್ದ ಬಿಟ್ಕೋಬೋದು ಬೇಕು ಅಂದರೆ. ಬಟ್ ಅವರು ಚಿಕ್ಕದಾಗಿ ಕೇಳಿರೋದ್ರಿಂದ ನಾನು ಚಿಕ್ಕದಾಗಿ ಹಾಕಿದ್ದೀನಿ ಅಷ್ಟೇ. ಕೆಲವರೆಲ್ಲ ಉದ್ದ ಕೇಳ್ತಾರೆ, ಉದ್ದನೂ ಸಹ ಮಾಡ್ಕೋಬೋದು ಅದು. ಬಟ್ ಕೆಲವ್ರಿಗೆ ಚಿಕ್ಕದಾಗಿ ಇಷ್ಟ ಆಗುತ್ತೆ, ಒಬ್ಬ ಅವ್ರು ಯಾವ ಥರ ಕೇಳ್ತಾರೆ ಆ ಥರ ಹಾಕ್ಕೊಡ್ಬೇಕು ಅಷ್ಟೇ. ಆಮೇಲೆ ಇದು ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸ್, ಇದು ಇದು ಸಿಕ್ಸ್ ಎಳೆ ದಾರ ತೊಗೊಂಡಿದ್ದೀನಿ. ಇದು ಇದು ಆರೆಳೆ ದಾರ ತೊಗೊಂಡು ಫಸ್ಟ್ ಒಂದು ಸ್ಟೆಪ್ ಹಾಕ್ಕೊಂಡು ಎರಡು ಸ್ಟೆಪ್ಪಲ್ಲೇ ಮುಗ್ದೋಗುತ್ತೆ ಇದು. ಅಂದರೆ ಫಸ್ಟ್ ಒಂದು ಸಾರಿ ಎಲ್ಲ ಅಟ್ಯಾಚ್ ಮಾಡಿಕೊಂಡು ಕುಚ್ಚುಗಳನ್ನ ಕಟ್ಕೊಂಡ್ರೆ ಆಯಿತು ಅಷ್ಟೇ. ನೋಡಿ ಯಾವ ಥರ ಬಂದಿದೆ ಅಂತ, ಈ ಥರ ಬಂದಿದೆ. ಆಮೇಲೆ ಕಲರ್ ಕಾಂಬಿನೇಷನ್ ಅಷ್ಟೇ ಫ್ರೆಂಡ್ಸ್, ಇದು ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ಹಾಕಿದ್ದೀನಲ್ಲ ಫ್ರೆಂಡ್ಸ್, ಇದು ಬೀಡ್ಸು ತುಂಬ ಚಿಕ್ಕದಾಗಿದೆ ಇದು, ಅಂದರೆ ಪುಟಾಣಿ ಬೀಡ್ಸ್ ಇದು ನೋಡಿ. ಇದರಲ್ಲೇ ದೊಡ್ಡದು ಸಿಗುತ್ತೆ ಅಲ್ವಾ, ಸೊ ದೊಡ್ಡದಾಗಿ ಬೇಕು ಅನ್ನೋರು ದೊಡ್ಡದಾಗೂ ಹಾಕೋಬೋದು. ಬಟ್ ದೊಡ್ಡದಾಗಿ ಹಾಕಿದ್ರೆ ಕೆಲವ್ರಿಗೆ ಇಷ್ಟ ಆಗಲ್ಲ ಅಲ್ವಾ, ಅದಕ್ಕೆ ಚಿಕ್ಕದಾಗಿ ತೊಗೊಂಡು ಹಾಕಿರೋದು ಇದು. ಆಮೇಲೆ ಅವರೇ ತಂದು ಕೊಟ್ಟಿದ್ರು ಇದು, ಚಿಕ್ಕದಾಗೆ ಬೇಕು ಅಂತಂದು ಹೇಳ್ಬಿಟ್ಟು ಅವರೇ ತೊಗೊಂಡಿದ್ದು. ಸೊ ಅದನ್ನೇ ನಾನು ಹಾಕಿದ್ದಿದ್ದು. ದೊಡ್ಡದಾಗಿ ಬೇಕಿದ್ರು ತೊಗೋಬೋದು. ಆಮೇಲೆ ಎಲೆ ತೊಗೊಂಡಿದ್ದೀವಿ ಅಲ್ವಾ, ಅದು ಕೂಡ ಅಷ್ಟೇ ದೊಡ್ಡದಾಗೆ ಸಿಗುತ್ತೆ. ಅದನ್ನು ಸೊ ದೊಡ್ಡದಾಗಿ ಬೇಕು ಅನ್ನೋರು ದೊಡ್ಡದಾಗಿ ಹಾಕ್ಕೋಬೋದು. ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸುತ್ತೆ, ಗ್ರ್ಯಾಂಡಾಗಿ ಬೇಕು ಅನ್ನೋರು ಸ್ವಲ್ಪ ದೊಡ್ಡದಾಗಿ ತೊಗೋಬೋದು. ಬಟ್ ಇವ್ರಿಗೆ ಸಿಂಪಲಾಗಿರೋದು ಇಷ್ಟ ಅಂತ ಹೇಳಿದ್ರು, ಅದಕ್ಕೋಸ್ಕರ ನಾನು ಸಿಂಪಲಾಗಿ ಹಾಕಿದ್ದೀನಿ ಅಷ್ಟೇ. ಇಲ್ಲ ನಂಗೆ ಗ್ರ್ಯಾಂಡಾಗಿ ಬೇಕು ಅಂತ ಹೇಳಿದವ್ರು ಅದು ಹಾಕ್ಕೋಬೋದು. ಆಮೇಲೆ ಇನ್ನೊಂದು ಸ್ಟೆಪ್ನ ತೋರಿಸ್ತೀನಿ ಫ್ರೆಂಡ್ಸ್. ಇದು ಅಂದರೆ ಈ ಕೆಲವ್ರಿಗೆ ಈ ಕುಚ್ಚು ಇಷ್ಟ ಆಗೋದಿಲ್ಲ, ಈ ಥರ ಕುಚ್ಚು ಇಷ್ಟ ಇಲ್ಲ ಅನ್ನೋರು ಬರೀ ಇದನ್ನೇ ಹಾಕೋಬೋದು ಫ್ರೆಂಡ್ಸ್. ನೋಡಿ, ಬರೀ ಈ ಲೀಫ್ ಮಾತ್ರ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಲೀಫ್ ತೋರಿಸ್ತೀನಿ ಇದರಲ್ಲಿ ಯಾವ ಥರ ಹಾಕಿದ್ದೀನಿ ಅಂತ. ಸ್ಟಾರ್ಟಿಂಗ್ ಹಾಕೋವಾಗ ಲೀಫ್ ಎಲ್ಲ ಬೇಡ ನನಗೆ, ಅಂದರೆ ಕುಚ್ಚು ಬೇಡ, ಬರೀ ಲೀಫು ಮತ್ತು ಬೀಡ್ಸ್ ಅಷ್ಟೇ ಬೇಕು ಅಂದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ಪ್ಲೈನ್ ಸೀರೆಗಳು, ಡಾರ್ಕ್ ಸೀರೆಗಳು ಇರುತ್ತಲ್ವ, ಅಂಥದಕ್ಕೆಲ್ಲನೂ ಈ ಥರ ಬೀಡ್ಸ್ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಗ್ರ್ಯಾಂಡಾಗಿ. ಕೆಲವ್ರಿಗೆ ಇಷ್ಟ ಆಗೋದಿಲ್ಲ ಕುಚ್ಚುಗಳೆಲ್ಲ, ಬರೀ ಬೀಡ್ಸಲ್ಲೇ ಬೇಕು ಅಂತ ಕೇಳ್ತಾರಲ್ವ, ಸೊ ಆ ಥರ ಬೀಡ್ಸಲ್ಲೇ ಬೇಕು ಅನ್ನೋರಿಗೆ ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಕುಚ್ಚು ಬೇಡ ಅನ್ನೋರು, ಇಲ್ಲ ಕುಚ್ಚು ಬೇಕು ಅನ್ನೋರು ಮಾಡ್ಕೋಬೋದು. ಬಟ್ ಕುಚ್ಚು ಬೇಡ ಅಂತ ಅಂದ್ಕೊಳ್ಳೋರು ಬರೀ ಲೀಫ್ದು ಈ ಮಣಿಗಳೇನಿದೆಯಲ್ಲ ಈ ಬೀಡ್ಸ್ದು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸಿಕ್ಸ್ ಎಳೆಯಿಂದನೂ ಹಾಕ್ಬೋದು. ಕೆಲವರೆಲ್ಲ ಎಂಟು ಎಳೆ ತೊಗೊಂಡು ಹಾಕ್ತಾರೆ, ಕೆಲವರೆಲ್ಲ ಆರು ಎಳೆ ತೊಗೊಂಡು ಹಾಕ್ತಾರೆ, ಅವ್ರವ್ರ ಇಷ್ಟ ಅದು. ಹೆಂಗೆ ಬೇಕಿದ್ರೆ ಹಾಕ್ಕೋಬೋದು. ಬಟ್ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಪುಟಾಣಿ ಪುಟಾಣಿ ಥರ ಇರೋದ್ರಿಂದ.
ಅಂದರೆ ಕೆಲಸಗಳು ಜಾಸ್ತಿ ಇರೋದ್ರಿಂದ ಒಂದೆರಡು ಸೀರೆ ಹಾಕೋಣ ಅಂತ ಅಂದ್ಕೊಂಡಿದ್ದೆ ಇವತ್ತು, ಬಟ್ ಆಗಲಿಲ್ಲ, ಒಂದೇ ಸೀರೆ ಹಾಕಿದ್ದು. ನಾಳೆ ಒಂದು ಹಾಕಬೇಕು. ಇದ್ದಾವೆ ಫ್ರೆಂಡ್ಸ್ ಇನ್ನೂ ಸೀರೆಗಳು, ಇನ್ನೂ ಒಂದು ಹತ್ತು ಸೀರೆಗಳೈತೆ ಹಾಕೋಕೆ, ಯಾವಾಗ ಹಾಕೋದೋ ಗೊತ್ತಿಲ್ಲ. ಆಮೇಲೆ ಬೀಡ್ಸ್, ಬರೀ ಬೀಡ್ಸ್ ಹಾಕಿದ್ನಲ್ಲ ನಾನು ಕುಚ್ಚು ಕಟ್ಟೋಕ್ಕೂ ಮುಂಚೆ, ಅದನ್ನು ಹಾಕ್ತೀನಿ ನೋಡಿ ಫ್ರೆಂಡ್ಸ್, ಅದು ಎಷ್ಟು ಚೆನ್ನಾಗಿತ್ತು ಅಂತ. ಅದಕ್ಕೆ ಆವಾಗೇ ಅಂದ್ಕೊಂಡೆ ನಾನು, ಅಯ್ಯೋ ಇದಕ್ಕೆ ಕುಚ್ಚೆ ಕಟ್ಟೋದು ಬೇಡಪ್ಪ, ಚೆನ್ನಾಗಿರುತ್ತೆ ಹಿಂಗೆ ಬಿಟ್ಟರೆ ಅಂತ. ಬಟ್ ಅದು ಡಬಲ್ ಕಲರ್ ಕುಚ್ಚು ಕಟ್ಟಬೇಕು ಅಂತ ಹೇಳಿದ್ರಲ್ವ, ಹಂಗಾಗಿ ನಾನು ಕಟ್ಟದೆ ಇಲ್ಲ. ಹಂಗೆ ಬಿಟ್ಟಿದ್ರೂ ಅಷ್ಟೇ. ಇದೇನು ನಾವು ಗ್ಯಾಪ್ ಕೊಟ್ಟು ಕುಚ್ಚು ಹಾಕೊಂಡಿದ್ದೀವಲ್ವ, ಆ ಗ್ಯಾಪಲ್ಲಿ ಕೂಡ ನಾವು ಅದೇ ಥರ ಲೀಫ್ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬರೀ ಬೀಡ್ಸ್ದು ಕುಚ್ಚೆ ಇಲ್ದಿರೋ ಥರ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾರಾದರೂ ಟ್ರೈ ಮಾಡೋರಿದ್ದರೆ ಮಾಡಿ, ತುಂಬ ಚೆನ್ನಾಗಿರುತ್ತೆ ಅನ್ಕೋತೀನಿ ನಾನು. ಡೈಲಿ ಇಷ್ಟು ಮಾಡಬೇಕು ಅಷ್ಟು ಮಾಡಬೇಕು ಅಂತ, ಬಟ್ ನಾನು ಅಂದ್ಕೊಂಡಂಗೆ ಯಾವುದೂ ಆಗಲ್ಲ. ಎಲ್ಲ ಕಡಿಮೆ ಕೆಲಸಗಳೇ ಆಗ್ತಾಯಿದೆ, ಎಲ್ಲ ಪೆಂಡಿಂಗ್ ಪೆಂಡಿಂಗ್ ಪೆಂಡಿಂಗ್, ಎಲ್ಲ ಕೆಲಸನೂ ಪೆಂಡಿಂಗ್ ಇದೆ ಫ್ರೆಂಡ್ಸ್. ಇನ್ನು ಯಾವಾಗ ಮುಗಿಸ್ತೀನೋ ಏನೋ ಗೊತ್ತಿಲ್ಲ ಅದೆಲ್ಲ ಕೆಲಸಗಳೂ. ಅಂದರೆ ಮನೆ ಕೆಲಸನೂ ಮಾಡಿಕೊಂಡು ಇದನ್ನು ಮಾಡಿಕೊಂಡು ಸ್ವಲ್ಪ ಹೆವಿ ಆಗ್ತಾಯಿದೆ ಕೆಲಸ. ಸೊ ಯಾವಾಗ ಮುಗಿಸ್ತೀನೋ ಗೊತ್ತಿಲ್ಲ ಕೆಲಸಗಳೆಲ್ಲನೂ. ನೋಡೋಣ, ಅಡುಗೆ ಮಾಡಿಟ್ಬಿಟ್ಟು ಇನ್ನೂ ಒಂದು ಸೀರೆ ಕುಚ್ಚು ಕಟ್ಟೋಣ ನೈಟ್ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕಾದ್ರೆ ನೈಟ್ ಕುತ್ಕೊಂಡು ಒಂದು ಸೀರೆ ಕುಚ್ಚು ಕಟ್ಟಬೇಕು. ಯಾಕೆಂದರೆ ನೈಟಲ್ಲೆಲ್ಲ ಮಿಷಿನಲ್ಲಿ ಹೊಲಿಯೋಕ್ಕಾಗಲ್ಲ, ಸೌಂಡ್ ಆಗುತ್ತಲ್ವ, ಕೆಳಗಡೆ ಓನರೆಲ್ಲ ಬೈತಾರೆ. ಅಂದರೆ ಅವ್ರಿಗೂ ಮಲ್ಗೋದಕ್ಕೆ ಸೌಂಡ್ ಅಲ್ವಾ, ನಾವಿಲ್ಲಿ ಬಟ್ಟೆ ಹೊಲ್ಕೊಂಡು ಕೂತಿದ್ರೆ. ಅದಕ್ಕೋಸ್ಕರ ಸೀರೆ ಕುಚ್ಚು ಕೊಟ್ಟೋದೇನಿದ್ರು ರಾತ್ರಿ ಹೊತ್ತು ಕಟ್ಕೊಂಡು ಬಟ್ಟೆ ಹೊಲಿಯೋವಾಗ ಬೆಳಗ್ಗೆ ಟೈಮ್ ಹೊಲ್ಕೋತೀನಿ. ಒಂದೊಂದು ಸಾರಿ ಅನಿಸುತ್ತೆ ಅಲ್ವಾ, ಯಾರಾದರೂ ಹೆಲ್ಪ್ ಮಾಡೋರಿದ್ರೆ ಚೆನ್ನಾಗಿರುತ್ತೆ ಅಂತ. ಒಬ್ಬರೇ ಎಲ್ಲ ಕೆಲಸ ಮಾಡ್ಕೋತೀವಲ್ವ, ಬೇಜಾರಾಗ್ಬಿಡುತ್ತೆ. ಇದು ಮಾಡ್ಕೊಂಡು ಅದು ಮಾಡ್ಕೊಂಡು ಅದು ಮಾಡ್ಕೊಂಡು ಮನೆ ಕೆಲಸನೂ ಮಾಡಿಕೊಂಡು ಒಂದೊಂದು ಸಾರಿ ಅನಿಸುತ್ತೆ ನನಗೆ ಯಾರಾದರೂ ಹೆಲ್ಪ್ ಮಾಡೋರಿದ್ರೆ ಚೆನ್ನಾಗಿರುತ್ತೆ ಅಂತ. ಇನ್ನು ನೈಟ್ ಅಡುಗೆನೂ ಮಾಡಬೇಕು. ಆಗಲೇ ಟೈಮ್ ಆಗೋಯ್ತು ನೋಡಿ, ನಾಲ್ಕೂವರೆ ಆಗೋಯ್ತು ಆಗಲೇ ಇವಾಗ ಆಲ್ರೆಡಿ. ಇವಾಗ ಅಡುಗೆಗೆಲ್ಲ ರೆಡಿ ಮಾಡಿಕೊಂಡು ಅಡುಗೆ ಮಾಡಿಬಿಟ್ಟು ಮತ್ತೆ ನೈಟಲ್ಲಿ ಕೂತ್ಕೊಂಡು ವೀಡಿಯೋ ಎಡಿಟಿಂಗ್ ಮಾಡ್ಕೊಬೇಕು. ಜೊತೆಗೆ ಇನ್ನೂ ಒಂದೆರಡು ಸೀರೆಗಳೈತೆ ಕುಚ್ಚು ಕಟ್ಕೋಬೇಕು. ಎಷ್ಟು ಕೆಲಸ ಮಾಡಿದ್ರು ಅಷ್ಟೇ, ಮುಗಿಯೋದೇ ಇಲ್ಲ ಕೆಲಸಗಳು.
ಕಟ್ಟೋಕ್ಕೆ ಮುಂಚೆ ಇದು ಅಂದರೆ ಕುಚ್ಚು ಕಟ್ಟೋದಕ್ಕಿಂತ ಈ ಕುಚ್ಚು ಕಟ್ಟೋಕ್ಕೆ ಗ್ಯಾಪ್ ಇಟ್ಟಿದ್ದೀನಲ್ವ, ಅಲ್ಲಿಗೂ ಲೀಫ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಗ್ಯಾಪ್ ಬಿಡ್ದಿರ. ಬಟ್ ಸೆಂಟ್ರಲ್ಲಿ ಒಂದೊಂದು ಕುಚ್ಚು ಕಟ್ಟೋಕ್ಕೆ ಅಂತ ಮುಂಚೆನೇ ಸ್ಟಾರ್ಟಿಂಗೇ ಬಿಟ್ಬಿಟ್ಟಿದ್ದೆ ನಾನು. ಇಲ್ಲ ಅಂದರೆ ಬರೀ ಮಣಿಲೇ ಹಾಕ್ಬೋದು. ಆ ಥರ ಬೇಕು ಅನ್ನೋರು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಕುಚ್ಚಿಗಿಂತನೂ. So thank you friends.